ಸೊ ಇಲ್ಲಿ ಪ್ರಶ್ನೆ ಕೇಳಬೇಕಾದ್ರೆ ಹೆಂಗೆ ಕೇಳಬೇಕು ಅನ್ನೋದು ಗೊತ್ತಿರಬೇಕು. ಓಕೆ, ಸೊ ಪ್ರಶ್ನೆಯಲ್ಲಿ ಎರಡು ಥರ ಇದೆ, ಅರ್ಥ ಆಯ್ತಲ್ವಾ? ಆ ಸೆಂಟೆನ್ಸಲ್ಲಿ ಎರಡು ಥರ ಇದೆ, ಒಂದು ಪಾಸಿಟಿವ್ ಸೆಂಟೆನ್ಸ್, ನೆಗೆಟಿವ್ ಸೆಂಟೆನ್ಸ್. ಆಮೇಲೆ ಆ ಟೈಪ್ಸ್ ಆಫ್ ಸೆಂಟೆನ್ಸ್ ಅದು ಬೇಡ ನಮಗೆ ಸದ್ಯಕ್ಕೆ, ಅದು ಆಮೇಲೆ ಗೊತ್ತಾಗುತ್ತೆ. ಪ್ರಶ್ನೆ ಕೇಳೋದ್ರಲ್ಲಿ ಎರಡು ಥರ ಕೇಳ್ಬೋದು ನಾವು ಪ್ರಶ್ನೆ, ಮೂರು ಥರ ಕೇಳ್ಬೋದು. ಇಲ್ಲಿ ಎರಡು ಥರ, ಒಂದು ಪಾಸಿಟಿವ್ ಕ್ವೆಶ್ಚನ್, ಒಂದು ನೆಗೆಟಿವ್ ಕ್ವೆಶ್ಚನ್. ಈಗ ನೆಕ್ಸ್ಟ್ ಕಮ್ಸ್ the tense. ಇದು ಟೆನ್ಸ್ ತುಂಬ ಮುಖ್ಯ. ನಾನೊಂದು ಮಾತು ಹೇಳ್ತೀನಿ ನಿಮಗೆ, ಟೆನ್ಸ್ ನಿಮಗೆ ಕಂಪ್ಲೀಟಾಗಿ ನಿಮಗೆ ಟೆನ್ಸ್ ಬಂದುಬಿಟ್ರೆ, 12 ಟೆನ್ಸ್ ಇದೆ. 12 ಟೆನ್ಸಲ್ಲಿ ನಾವು 10 ಟೆನ್ಸು ಪರ್ಫೆಕ್ಟಾಗಿ ಕಲಿತ್ರೆ ಸಾಕು. ಅದರಲ್ಲೂ 6 ಟೆನ್ಸನ್ನು ತುಂಬ ಚೆನ್ನಾಗಿ ಗೊತ್ತಿರಬೇಕು. 6 ಟೆನ್ಸು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು ಇಂಟರ್ಮೀಡಿಯೇಟ್ ಲೆವೆಲ್ಗೆ. ಇನ್ನು 4 ಟೆನ್ಸು ನಿಮಗೆ ಅಡ್ವಾನ್ಸ್ ಲೆವೆಲ್ಗೆ, perfect, past perfect, past perfect continuous ಮತ್ತು present perfect, present perfect continuous ಅಂತ ಹೇಳ್ತೀವಿ. ಸೊ ಈ ಹೆಸರೆಲ್ಲ ತಲೆ ಕೆಡಿಸ್ಕೋಬೇಡಿ. ಸೆಂಟೆನ್ಸಲ್ಲಿ ಏನು ಬರುತ್ತೆ, ಯಾವ್ಯಾವ ಥರ ಚೇಂಜಸ್ ಆಗುತ್ತೆ, ಪದಗಳು ಏನು ಚೇಂಜ್ ಆಗುತ್ತೆ, ಯಾವ ಪದ ಹಾಕಬೇಕಲ್ಲಿ ಅನ್ನೋದು ಗೊತ್ತಿದ್ರೆ ಸಾಕು. ಸೆಂಟೆನ್ಸ್ ನಿಮಗೆ ಅರ್ಥ ಆಗಲಿಕ್ಕೆ ಅದರಲ್ಲಿ ಬರುವಂಥ ವರ್ಡ್ಸ್ದು ಮೀನಿಂಗು ಗೊತ್ತಿರಬೇಕು. ಓಕೆ, ಸೊ ಈಗ ಟೆನ್ಸಸ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಟೆನ್ಸಸ್ ಅಂದರೆ ಕಾಲ, ಇಂಗ್ಲೀಷಲ್ಲಿ ಕಾಲ, ಕಾಲ I mean ಟೈಮಿಗೆ ಟೆನ್ಸಸ್ ಅಂತ ಹೇಳ್ತೀವಿ. ನಾವು ಮಾತಾಡಬೇಕಾದ್ರೆ ಸಾಮಾನ್ಯವಾಗಿ ಭೂತಕಾಲದ ಬಗ್ಗೆ ಮಾತಾಡ್ತೀವಿ, ಭೂತಕಾಲದ ಬಗ್ಗೆ ಈಗ ವರ್ತಮಾನದಲ್ಲಿ ಮಾತಾಡ್ತೀವಿ, ವರ್ತಮಾನದ ಕಾಲದ ಬಗ್ಗೆ ಫ್ಯೂಚರಲ್ಲಿ ಮಾತಾಡಿದಾಗ ಅದು ಭೂತದ ಆಗುತ್ತೆ, ಭೂತಕಾಲ ಆಗುತ್ತೆ. ಸೊ ಭೂತ, ವರ್ತಮಾನ, ಭವಿಷ್ಯ, ಇದು ಮೂರು ಟೆನ್ಸು. ಅಂದರೆ ಭೂತ ಅಂದರೆ ಪಾಸ್ಟ್ ಟೆನ್ಸ್, ವರ್ತಮಾನ ಅಂದರೆ ಪ್ರೆಸೆಂಟ್ ಟೆನ್ಸ್, ಫ್ಯೂಚರ್ ಅಂದರೆ ಭವಿಷ್ಯಕ್ಕೆ ಫ್ಯೂಚರ್ ಟೆನ್ಸ್ ಅಂತ ಹೇಳ್ತೀವಿ. Very simple. Okay, so ಬೇಸಿಕ್ಕಾಗಿ ನೀವು ಇಷ್ಟು ತಿಳ್ಕೊಂಡ್ರೆ ಸಾಕು. ಮೂರು ಟೆನ್ಸ್ ಇದೆ. ವರ್ತಮಾನ, ಸಾರಿ, ಫಸ್ಟ್ ನಾವು ಭೂತ ಅಂತ ಹೋಗಬೇಕು. ಪಾಸ್ಟ್ ಆಗೋಗಿರೋದು, ಈಗ ಇರುವಂಥದ್ದು, ಆಮೇಲೆ ಮುಂದೆ ಆಗುವಂಥದ್ದು. ಓಕೆ, ಈಗ ಸಿಂಪಲಾಗಿ ಹೇಳ್ತೀನಿ ನೋಡಿ. I was a student, ನಾನು ವಿದ್ಯಾರ್ಥಿ ಆಗಿದ್ದೆ. ಯಾವಾಗ? ಇದಕ್ಕೂ ಮುಂಚೆ, ಅಂದರೆ ನಾನು ಸ್ಕೂಲ್ ಟೈಮಲ್ಲಿ ವಿದ್ಯಾರ್ಥಿ ಆಗಿದ್ದೆ. I am a teacher now. I am a teacher now, ನಾನು ಈಗ ಟೀಚರ್ ಆಗಿದ್ದೀನಿ. I will be a good teacher, ನಾನು ಮುಂದೆ ಒಳ್ಳೆ ಟೀಚರ್ ಆಗಿರ್ತೀನಿ. ಈಗ ನೀವು ಹೇಳೋದಾದರೆ I was a student, ಈಗ ನೀವೇನಾಗಿದ್ರಿ? I was a student, ನಾವು I am a lawyer. ಅಥವಾ ನೀವು ಮೊದಲು ಸ್ಟೂಡೆಂಟ್ ಆಗಿದ್ರಿ, ಈಗ ಡಾಕ್ಟರ್ ಆಗಿರ್ಬೋದು. ಮೊದಲು ಸ್ಟೂಡೆಂಟ್ ಆಗಿದ್ರಿ, ಈಗ ಇಂಜಿನಿಯರ್ ಆಗಿರ್ಬೋದು. ಅಥವಾ ಮೊದಲು ಸ್ಟೂಡೆಂಟ್ ಆಗಿದ್ರಿ, ಈಗ ಏನಾದರೂ ವರ್ಕ್ ಈಗ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು. You can say that, right? Okay, so ಮುಂದೆ ನಾನು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿರ್ತೀನಿ, ಮುಂದೆ ನಾನು ಒಳ್ಳೆ ಫಾರ್ಮರ್ ಆಗಿರ್ತೀನಿ ಅಂತ ಹೇಳಿ ಅದು ಫ್ಯೂಚರಲ್ಲಿ ಬರುತ್ತೆ. ಓಕೆ, ಸೊ ಬೇಸಿಕ್ಕಾಗಿ ನಮಗೆ ಇಲ್ಲಿ ಎರಡು ಥರದ ಸೆಂಟೆನ್ಸ್ ಇದೆ, ಅದರಲ್ಲಿ ಯಾವ್ದು ಅಂತ ಹೇಳ್ತೀನಿ. I was, I was, I was, I was, ನಾನು ಇದ್ದೆ, ನಾನು ಇದ್ದೆ, ನಾನು ಇದ್ದೆ. I am, I am, I am, ನಾನು ಇದ್ದೀನಿ, ಇದ್ದೀನಿ, ಇದ್ದೀನಿ. I will be, I will be, I will be, ನಾನು ಇರ್ತೀನಿ, ಇರ್ತೀನಿ, ಇರ್ತೀನಿ ಮುಂದೆ. ಓಕೆ, ಇದು ನನ್ನ ಇರುವಿಕೆ ಬಗ್ಗೆ ನಾನು ಹೇಳ್ತಾ ಇರೋದು, ನನ್ನ ಇರುವಿಕೆ ಬಗ್ಗೆ, ನಾನು ಏನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಅಲ್ಲ. ಓಕೆ, I will go, ನಾನು ಹೋಗ್ತೀನಿ ಅಲ್ಲ, ನಾನು ಇರ್ತೀನಿ. I am a student, I am a teacher, I am happy, I am at the school, I am 25 years old. Okay, ಈಗ ಇದೀನಿ, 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 ಇದೀನಿ ಅಂಥದ್ದು ಬಹಳ ಸೆಂಟೆನ್ಸ್ ಇದ್ದಾವೆ. ನಾನು ಇದ್ದೀನಿ, ನೀನು ಇದೀಯಾ, ಅವಳು ಇದ್ದಾಳೆ, ಅವನಿದ್ದಾನೆ, ಆ ಥರ ಸೆಂಟೆನ್ಸ್ಗಳು ತುಂಬ ಇದ್ದಾವೆ ಇಂಗ್ಲೀಷಲ್ಲಿ, ಕನ್ನಡದಲ್ಲೂ I mean ಆ ಥರದ್ದು ಇದ್ದಾವೆ. ಅದಲ್ಲದೆ ನಾವು ಮಾಡುವಂಥ ಕ್ರಿಯೆನ ಹೇಳಬೇಕಾದ್ರೆ ಅದರಲ್ಲೂ ಸೆಂಟೆನ್ಸನ್ನು ಸಪ್ರೇಟಾಗಿ ಹೇಳಬೇಕಾಗುತ್ತೆ. ಉದಾಹರಣೆಗೆ ಇಲ್ಲಿ ನಾನು I was a student, ಇಲ್ಲಿ ವಾಸ್ ಹಾಕಿದ್ದೀನಿ ಅಷ್ಟೇ. ಓಕೆ, I was ಹಾಕಿದ್ದೀನಿ, ಇಲ್ಲೂ ವಾಸ್ ಇದೆ, ಎಲ್ಲದರಲ್ಲೂ ವಾಸ್ ಇದೆ. ಅದಲ್ಲದೆ ನಮಗೆ ಬೇರೆ ಸೆಂಟೆನ್ಸ್ ನೋಡಿ, ಇಲ್ಲಿ ವಾಸ್ ಇಲ್ಲ ನಿಮಗೆ, ಇಲ್ಲಿ ವಾಸ್ ಇದೆ ಅಷ್ಟೇ, ಇಲ್ಲಿ ವಾಸ್ ಇದೆ. ಅದು ಯಾಕೆ ಅಂತ ಹೇಳ್ತೀನಿ. ಇಲ್ಲಿ I went ಅಂತಿದೆ, ನಾವು ಮಾಡೋ ಕ್ರಿಯೆ I went, ನಾನು ಹೋದೆ. ಈಗ ಇಲ್ಲಿ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಪ್ರೆಸೆಂಟ್ ಟೆನ್ಸಲ್ಲಿ ಸಾಮಾನ್ಯವಾಗಿ ವರ್ತಮಾನ ಕಾಲದಲ್ಲಿ ನಾನು ಶಾಲೆಗೆ ಪ್ರತಿದಿನ ಹೋಗ್ತೀನಿ, ನಾನು ಡೈಲಿ ಶಾಲೆಗೆ ಹೋಗ್ತೀನಿ, ನಾನು ಡೈಲಿ ಶಾಲೆಗೆ ಹೋಗ್ತೀನಿ. I go to school every day. ನಾನು ಡೈಲಿ ಆಫೀಸಿಗೆ ಹೋಗ್ತೀನಿ. I go to office every day. ನಾನು ಡೈಲಿ ಮಾರ್ಕೆಟಿಗೆ ಹೋಗ್ತೀನಿ. I go to market every day. Every day ಇರ್ಬೋದು ಸಾಮಾನ್ಯವಾಗಿ, ಅಥವಾ ವಾರಕ್ಕೊಂದು ಎರಡು ಮೂರು ಸಲ ಹೋಗೋದಿರ್ಬೋದು, ಅಥವಾ ವಾರಕ್ಕೆ ಒಂದೇ ಸಲ ಹೋಗೋದಿರ್ಬೋದು. ಬಟ್ ಪದೇ ಪದೇ ಸಾಮಾನ್ಯವಾಗಿ ಆಗಾಗ ನಾವು ಮಾಡುವಂಥದ್ದನ್ನು ನಾವು I go ಅಂತ ಯೂಸ್ ಮಾಡ್ತೀವಿ. ಅಂದರೆ ನಾನು ಹೋಗ್ತೀನಿ, I go. ಇಲ್ಲಿ I went ಅಂದರೆ ಏನು? I went to school yesterday, ನಾನು ನಿನ್ನೆ ಶಾಲೆಗೆ ಹೋದೆ. ಇಲ್ಲಿ ಹೋಗ್ತೀನಿ, ಇಲ್ಲಿ ಹೋದೆ. ಹೋದೆಗೆ ವೆಂಟ್ ಹೇಳಬೇಕು. I went to school yesterday, ನಿನ್ನೆ ಶಾಲೆಗೆ ಹೋದೆ. Okay, I go to school every day, ನಾನು ಪ್ರತಿದಿನ ಶಾಲೆಗೆ ಹೋಗ್ತೀನಿ. I will go to school tomorrow, ನಾನು ನಾಳೆ ಶಾಲೆಗೆ ಹೋಗ್ತೀನಿ. ಈಗ ಇಲ್ಲಿ ನೋಡಿ, ಇಲ್ಲಿ ನಾವು ಗೋ ಅಂತ ಬಳಸಿದ್ದೀವಿ, ಇಲ್ಲಿ ಗೋ ಇದೆ, ಇಲ್ಲಿ ವೆಂಟ್ ಇದೆ. ಬಟ್ ಇಲ್ಲಿ ನಿಮಗೆ ಗೋ ಆ ಥರದ್ದು ಏನೂ ಇಲ್ಲ, ಇಲ್ಲಿ ಬರೀ ವಾಸ್ ಇದೆ. ವಾಸ್ ಅಂದರೆ ಇರುವಿಕೆ, ನಮ್ಮ ಇರುವಿಕೆ, ನಾನು ಇದ್ದೀನಿ. I am a student, I was a student. ನಾನೇನು ಮಾಡ್ತಾ ಇರೋದೇನು ಹೇಳ್ತಾ ಇಲ್ಲ, ಇಲ್ಲಿ ನಾನು ಮಾಡೋದ್ರ ಬಗ್ಗೆ ಹೇಳೋದು. ಅಂದರೆ ಕಾಮನ್ ಆಗಿ ನಾವು ಸೆಂಟೆನ್ಸಲ್ಲಿ ಹೇಳ್ಬೇಕಾದ್ರೆ ನಮ್ಮ ಇರುವಿಕೆ, ನಾವು ಇರೋದ್ರ ಬಗ್ಗೆ ಹೇಳ್ತೀವಿ, ನಾವು ಮಾಡೋದ್ರ ಬಗ್ಗೆ ಹೇಳ್ತೀವಿ. ಉದಾಹರಣೆಗೆ I am watching TV. ನಾನು TV ನೋಡ್ತಾ ಇದ್ದೀನಿ. I am happy. ನಾನು ಖುಷಿಯಾಗಿದ್ದೀನಿ. ಸೊ ಇಲ್ಲಿ ನಾವು ಆ್ಯಮ್ ಯೂಸ್ ಮಾಡ್ತಾ ಇದ್ದೀವಿ, ಯಾಕೆಂದರೆ ಅದು ING continuous ಆಗಿ ಬರ್ತಾ ಇದೆ. ನಾನು ಈಗ ನೋಡ್ತಾ ಇದ್ದೀನಿ, ಇದ್ದೀನಿ ಎಲ್ಲಿ ಬಳಸ್ತೀರಾ ಅಲ್ಲಿ ಆ್ಯಮ್ ಇದ್ದೇ ಇರುತ್ತೆ ಇಂಗ್ಲೀಷಲ್ಲಿ. ನಾನು TV ನೋಡ್ತಾ ಇದ್ದೀನಿ. ಸೊ ಇದ್ದೀನಿನ ಫಸ್ಟ್ ಹಾಕಬೇಕು. I am watching TV. I watch TV every day. ಇಲ್ಲಿ ನಾನು ಇದ್ದೀನಿ ಬರಲ್ಲ, ಏನಿದೆ? ನೋಡ್ತೀನಿ ಇದೆ, ನೋಡ್ತಾ ಇದ್ದೀನಿ ಅಲ್ಲ. ಸೊ ನಾನು ಪ್ರತಿದಿನ TV ನೋಡ್ತೀನಿ. I watch TV every day. ನಾವು I am watching TV. ನಾನು ಈಗ TV ನೋಡ್ತಾ ಇದ್ದೀನಿ. ನಾನು ಪ್ರತಿದಿನ TV ನೋಡ್ತೀನಿ, ಪ್ರತಿದಿನ TV ನೋಡ್ತಾ ಇದ್ದೀನಿ ಅಲ್ಲ. ಇದ್ದೀನಿ ಅಂತ ಎಲ್ಲಿ ಬರುತ್ತೆ? ಮೈಂಡಲ್ಲಿ ಹಾಕ್ಕೊಳ್ಳಿ. ಎಲ್ಲ ಕಡೆ ನೀವು ಆ್ಯಮ್ ಅಂತ ಯೂಸ್ ಮಾಡಲೇಬೇಕು. ಇದೀನಿ ಅಂತ ಎಲ್ಲಿ ಬರಲ್ಲ ಇಂಗ್ಲೀಷಲ್ಲಿ, ಅಲ್ಲಿ ಎಲ್ಲೂ ಇಂಗ್ಲೀಷಲ್ಲಿ ಆ್ಯಮ್ ಯೂಸ್ ಮಾಡಬಾರ್ದು. ತುಂಬ ಜನ ಆ್ಯಮ್ ಯೂಸ್ ಮಾಡ್ತೀರಾ ಹೇಳಬೇಕಾದ್ರೆ. ಓಕೆ, ನಾವು ಸೊ ಇಲ್ಲಿ ನಾವು ಮಾಡುವಂತಹ ಕ್ರಿಯೆ, ನಾವು ಏನು ಮಾಡ್ತೀವಿ ಅದ್ರ ಬಗ್ಗೆ ನಾವು ಹೇಳ್ತೀವಿ. ಇಲ್ಲಿ ನಮ್ಮ ಇರುವಿಕೆ, ನಾನು ಖುಷಿಯಾಗಿದ್ದೀನಿ, ನಾನು ಇದ್ದೆ ಇದ್ದೆ ಇರ್ತೀನಿ, ಹೀಗೆ. ಓಕೆ, ಎರಡು ಥರದ ಸೆಂಟೆನ್ಸನ್ನು ನಾವು ನೋಡಿ. ಈಗ ಇಲ್ಲಿ ನೋಡಿ, I will go to school tomorrow. ಇಲ್ಲಿ ವಿಲ್ ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ವಿಲ್ ಯಾಕೆ ಯೂಸ್ ಮಾಡ್ತೀವಿ? ಇದು ವಿಲ್ ಅಂದರೆ ಫ್ಯೂಚರ್, ಭವಿಷ್ಯ ಅಂತಿದೆಯಲ್ವಾ? ವಿಲ್ ಬಂದಾಗ ಭವಿಷ್ಯ, ಭವಿಷ್ಯ ಅಂದರೆ ನಾವು ವಿಲ್ ಅಂತ ಯೂಸ್ ಮಾಡಲ್ಲ. ಭವಿಷ್ಯ ಅಂದರೆ ಏನು? ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಅಂದರೆ ಏನು? ಪಾಸ್ಟ್ ಅಂದರೆ ನಾವು ಅಂದ್ಕೊಳ್ಳೋದು ಪಾಸ್ಟ್ ಅಂದರೆ ನಿನ್ನೆ ಆಗಿದ್ದು, ಮೊನ್ನೆ ಆಗಿದ್ದು, ಆಚೆ ಮೊನ್ನೆ ಆಗಿದ್ದು, ಅದು ಮಾತ್ರ ಪಾಸ್ಟ್ ಅಲ್ಲ. ಒಂದು ಸೆಕೆಂಡ್ ಮುಂಚೆ ಆಗಿರೋದು ಪಾಸ್ಟೇ. ಈ ಕ್ಷಣ ಏನಿದೆ ಇದು ಪ್ರೆಸೆಂಟ್. ಮುಂದಿನ ಕ್ಷಣ, ಕ್ಷಣ ಅಂದರೆ ಏನು? ಒಂದು ಸೆಕೆಂಡ್. ಈ 3 ಸೆಕೆಂಡ್ ಗ್ಯಾಪಲ್ಲಿ ನಮಗೆ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಬರುತ್ತೆ. ಪಾಸ್ಟ್ ಅಂದರೆ ಏನು? ಭೂತಕಾಲ ಅಂದರೆ ಏನು? ಕಳೆದು ಹೋಗಿರೋದು. ಕಳೆದು ಹೋಗಿರೋದ್ರಿಂದ ಯಾವಾಗ? ಮೊನ್ನೆ ಆಗಿರೋದು ಅಲ್ಲ, 2 ಸೆಕೆಂಡ್ ಮುಂಚೆ ಆಗಿರೋದು ಪಾಸ್ಟೇ ಅದು. ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿನ್ನೆ ಆಗಿದ್ದಕ್ಕೆ ಮಾತ್ರ ಪಾಸ್ಟು, ಹೋದ ವಾರ ಆಗಿದ್ದಕ್ಕೆ ಪಾಸ್ಟು ಅಂತ ನಾವು ಹೇಳ್ತೀವಲ್ವ, ಅದು ತಪ್ಪು. 2 ಸೆಕೆಂಡ್ ಮುಂಚೆ ಆಗಿರೋದು ಸಹ ಪಾಸ್ಟೇನೆ. ಓಕೆ, ಸೊ ಈಗ ನೋಡಿ, 3 ಸೆಂಟೆನ್ಸ್ ಫಸ್ಟು ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಈಗ I go to school every day, go ಇದೆ. ಇಲ್ಲಿ I went to school yesterday. So ಇಲ್ಲಿ ಎವ್ರಿ ಡೇ ಇದೆ, ಪ್ರತಿದಿನ. ಇಲ್ಲಿ ಯೆಸ್ಟರ್ಡೇ ಇದೆ, ನಿನ್ನೆ. ಓಕೆ, ಬೆಳಗ್ಗೆನೂ ಆಗ್ಬೋದು, ಸ್ವಲ್ಪ ಹೊತ್ತು ಮುಂಚೆನೂ ಆಗ್ಬೋದು. ನಾನು ಹೇಳಿದೆ 1 second. I went to school a second ago. ನಾನು 1 ಸೆಕೆಂಡ್ ಮುಂಚೆ ಸ್ಕೂಲಿಗೆ ಹೋದೆ ಅಂತಲೂ ಹೇಳ್ಬೋದು. 1 ಸೆಕೆಂಡ್ ಮುಂಚೆ ಸ್ಕೂಲಿಗೆ ಹೋದರೆ ನಾವು ಇಲ್ಲಿ ಇರ್ಲಿಕ್ಕಾಗಲ್ಲ ಅಲ್ವಾ? That's not practical. Okay, ಈಗ ಆ ಸ್ಕೂಲಿಗೆ ಹೋಗೋದ್ರ ಬಿಟ್ಟು ಬೇರೆ ಏನಾದರೂ, ಈಗ see, I dropped this pen, pen ಅಲ್ಲ pointer, I drop this pointer a second ago. 1 second ಮುಂಚೆ ನಾನು ಈ ಪಾಯಿಂಟರ್ನ ಕೆಳಗೆ ಹಾಕಿದೆ, ಬಿಟ್ಟೆ. ಪಾಸ್ಟ್ ತಾನೆ.
ನಾವು I am holding this pointer. ನಾನು ಇದನ್ನು ಹಿಡ್ಕೊಂಡಿದ್ದೀನಿ. I am holding. Okay, I will drop this pen after a second. ಒಂದು ಸೆಕೆಂಡ್ ಆದಮೇಲೆ ನಾನು ಈ ಪೆನ್ನನ್ನು ಡ್ರಾಪ್ ಮಾಡ್ತೀನಿ. ಒಂದು ಸೆಕೆಂಡ್ ಆಯಿತು, I dropped. Okay, so ಪ್ರೆಸೆಂಟಿಂದ ನಾವು ಫ್ಯೂಚರಿಗೆ, ಫ್ಯೂಚರ್ ಅನ್ನೋದು ಎವ್ರಿ ಸೆಕೆಂಡ್ ಫ್ಯೂಚರ್ ಆಗ್ತಾ ಇರುತ್ತೆ. ಈಗ ಪ್ರೆಸೆಂಟ್ ಅಂದಿರೋದು ಮತ್ತೆ ಮುಂದಿನ ಸೆಕೆಂಡಿಗೆ ಫ್ಯೂಚರ್ ಆಗುತ್ತೆ ಅದು, ಅಲ್ವಾ? ಅಲ್ಲ, ಸಾರಿ, ಪಾಸ್ಟ್ ಆಗುತ್ತೆ. ಮುಂದಿನ ಒಂದು ಕ್ಷಣ ನಮಗೆ ಫ್ಯೂಚರ್ ಆಗುತ್ತೆ. ಆ ಫ್ಯೂಚರಿಗೆ ನಾವು ಒಂದು ಸೆಕೆಂಡ್ ಆಗಿದ ತಕ್ಷಣ ಹೋಗ್ತೀವಿ, ಆವಾಗ ಅದು ಪ್ರೆಸೆಂಟ್ ಆಗುತ್ತೆ. ಓಕೆ, ಹಾಂ, let's come to this. I go to school every day. Go. I went to school yesterday. ನಿನ್ನೆ ಶಾಲೆಗೆ ಹೋದೆ. ಹೋದೆ ಇಲ್ಲೇನಿದೆ? ಹೋಗ್ತೀನಿ. ಇಲ್ಲೇನಿದೆ? ಹೋದೆ. ಅದೇ ಯಾಕೆ ಇಲ್ಲೂ ತೀನಿನೇ ಬಳಸ್ಬೋದಲ್ಲ? ನಾನು ನಿನ್ನೆ ಶಾಲೆಗೆ ಹೋಗ್ತೀನಿ ಯಾಕೆ ಬಳಸಲ್ಲ? ಹಾಂ ಸರ್, ಅದು ಆಗೋಗಿರೋದು ಹಾಗೆ. ಅದರಲ್ಲೂ ಇಂಗ್ಲೀಷಲ್ಲಿ ವೆಂಟ್ ಅಂತ ಹೇಳಬೇಕು. ಗೋಗೆ ವೆಂಟ್ ಅಂತ ಹೇಳಬೇಕು ಪಾಸ್ಟಲ್ಲಿ. ಗೋಗೆ ಗೋಡ್, ಗೋಸ್ ಅದೆಲ್ಲ ಹೇಳಂಗಿಲ್ಲ. ನೆಕ್ಸ್ಟ್ ಇಲ್ಲಿ ವಿಲ್ ಆದಮೇಲೆ ನಾವು ಇದನ್ನೇ ಬಳಸಬೇಕು. ಇಲ್ಲೇನು ಬಳಸಿರ್ತೀವಿ ಇದನ್ನೇ ಬಳಸಬೇಕು. Will go, I will go, I will went ಅಲ್ಲ, I will went ಅಲ್ಲ, I will go. I go to school every day. I went to school yesterday. I will go to school tomorrow. Okay, so ಇದು ಪಾಸಿಟಿವ್ ಆಯಿತು. ಇದನ್ನೇ ನಾವು ನೆಗೆಟಿವ್ ಹೇಳಬೇಕಾದ್ರೆ, ನಾನು ನಿನ್ನೆ ಶಾಲೆಗೆ ಹೋಗಲಿಲ್ಲ. ನಾನು ನಿನ್ನೆ ಶಾಲೆಗೆ ಹೋಗಲಿಲ್ಲ. ಮತ್ತೆಲ್ಲಿ ಹೋದೆ? ನಾನು ನಿನ್ನೆ ಸಿನಿಮಾಗೆ ಹೋದೆ. I did not go to school yesterday. I did not go to school. I did not go to office. I did not go to market. I did not go to playground. I did not go to hospital. ಎಲ್ಲೂ ಹೋಗಿಲ್ಲ ನಾನು. ಎಲ್ಲಿ ಹೋದೆ? I went to cinema. ಎಲ್ಲಿ ಹೋದೆ? Did you go to office? No, I did not go to office. Then where did you go? I went to cinema. I went to the cinema. Okay, I did not go, I went. I did not go, I go ಅಂತ ಹೇಳೋದಲ್ಲ. I go ನಾವು ಸಾಮಾನ್ಯವಾಗಿ ಹೇಳೋದು. Did not ಅಂತ ಬಳಸಿದ್ದು ಅದ್ರದ್ದು ಆಪೋಸಿಟ್ ನಿಮಗೆ ಪಾಸಿಟಿವ್ ಗೋ ಆಗೋದಿಲ್ಲ. ಓಕೆ, ನಾವು I did not go to school yesterday. I went to school yesterday. I did not go to school yesterday. ಅದರದ್ದು ನೆಗೆಟಿವ್. ನೆಕ್ಸ್ಟ್ ಇಲ್ಲಿ I go to school every day. ನಾನು ಶಾಲೆಗೆ ಪ್ರತಿದಿನ ಹೋಗ್ತೀನಿ. ನಾನು ಹೋಗಲ್ಲ, ನೆಗೆಟಿವ್ ಹಿಂಗೆ ಹೇಳ್ತೀರಾ? I don't go to school every day. ನಾನು ವಾರಕ್ಕೊಂದು ಮೂರ್ನಾಲ್ಕು ಸಲ, ಮೂರು ಸಲ ಹೋಗ್ತೀನಿ ಅಷ್ಟು, 3 ದಿನ ಹೋಗ್ತೀನಿ. ಓಕೆ, ಕಾಲೇಜಿಗೆಲ್ಲ ಹಾಗೆ ಅಲ್ವಾ? I don't go to school every day. I go to school 3 days a week. ಆ ಥರ. I don't, I ಬಂದಾಗ ನಾವು ಡೋಂಟ್ ಅಂತ ಹೇಳಬೇಕು. ಮತ್ತು ಡಸಂಟ್, will not, won't ಎಲ್ಲ ಯೂಸ್ ಮಾಡಬೇಡಿ. ನಾನು ಎಲ್ಲಿ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ. I don't go to school every day. ನಾನು ಪ್ರತಿದಿನ ಶಾಲೆಗೆ ಹೋಗಲ್ಲ. That's not practical, but example ಹೇಳ್ತಾ ಇದ್ದೀನಿ. I was going to school. ನಾನು ಶಾಲೆಗೆ ಹೋಗ್ತಾ ಇದ್ದೆ. I wasn't going to school. ಈ ವಾಸಂಟ್ ಅಂದರೆ is the negative, I mean short form of was not. I was not going to school ಅನ್ನೋದನ್ನು I wasn't ಅಂತ ಹೇಳ್ತಾ ಇದ್ದೀನಿ. I wasn't going to school. Okay, so I was going to school, ನಾನು ಶಾಲೆಗೆ ಹೋಗ್ತಾ ಇದ್ದೆ. I am going to school now. ಈಗ ನಾನು ಶಾಲೆಗೆ ಹೋಗ್ತಾ ಇದ್ದೀನಿ. So I was going to school, ನಾನು ಶಾಲೆಗೆ ಹೋಗ್ತಾ ಇದ್ದೆ ಅನ್ನೋದು ಪಾಸ್ಟ್.
I am going to school, ಈಗ ನಾನು ಶಾಲೆಗೆ ಹೋಗ್ತಾ ಇದ್ದೀನಿ ಅನ್ನೋದು ಪ್ರೆಸೆಂಟ್. ಪ್ರೆಸೆಂಟಲ್ಲಿ ನಮಗೆ ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಇಲ್ಲಿ next, I will be going to school tomorrow. I will be going to school tomorrow ಅನ್ನೋದಕ್ಕೆ ಎರಡು ಮೀನಿಂಗ್ ಇದೆ. ನಾನು ನಾಳೆ ಶಾಲೆಗೆ ಹೋಗ್ತೀನಿ ಅನ್ನೋದು ಹೇಳ್ಬೋದು, ಅಥವಾ ನಾಳೆ ನಾನು ಶಾಲೆಗೆ ಹೋಗ್ತಾ ಇರ್ತೀನಿ, ನಾಳೆ ನಾನು ಶಾಲೆಗೆ ಹೋಗ್ತಾ ಇರ್ತೀನಿ. ಸೊ ಇಲ್ಲಿ ಬಿ ಇದೆ, ಗೋಯಿಂಗ್. ಈ ಬಿ ಇಲ್ದೇ ನೀವು ಬರೀ I will going ಅಂತ ಹೇಳಬೇಡಿ, ಅಥವಾ I will go, I will ಹಾಕಿ ನೀವು ಗೋನೇ ಬಳಸಬೇಕು. ING ಹಾಕಿದ್ರೆ ಬಿ ಹಾಕಬೇಕು. I will be going, I will be calling, I will be attending the meeting, I will be travelling, I will be dancing, I will be singing. Okay, so be use ಮಾಡಿದಾಗ ING ಹಾಕಬೇಕು. ಬಿ ಯೂಸ್ ಮಾಡದೇ ಇದ್ದರೆ ING ಹಾಕಬಾರ್ದು. I will go, I will be go ಅಲ್ಲ, I will go, I will be going and I will going ಅಲ್ಲ, ಬಿ ಹಾಕಲೇಬೇಕು. ಓಕೆ, ಸೊ ಅದು ಆಮೇಲೆ ನೋಡೋಣ. ಫಸ್ಟ್ ನಿಮಗೆ ಇವೆರಡು ಕರೆಕ್ಟಾಗಿ ಬಂದರೆ ಇದು ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. Next, I was going to school, ಹಾಂ ಇದಾಯ್ತಲ್ಲ. ಓಕೆ, ಸೊ ಇದಕ್ಕೆ ನಾವು ನೋಡಿ went, didn't, was going, wasn't going. Went to, didn't go to, was going to, wasn't going to, ಇದೆಲ್ಲ ಪಾಸ್ಟ್. ಇದು ಅಂದರೆ ಆಗೋಗಿರೋದು. ಆಗೋಗಿರೋದ್ರಲ್ಲಿ ನೀವು ಆಗುತ್ತಾ ಇದ್ದದ್ದು ಅದು ಮುಗಿದೋಗಿರೋದು, ಅದನ್ನು ಕನ್ಸಿಡರ್ ಮಾಡಬೇಕು. ಒಂದು ಸಲ ಆಗೋಗಿರೋದು ಅದನ್ನು ಕನ್ಸಿಡರ್ ಮಾಡಬೇಕು. ಅದಕ್ಕೆ ನಾವು ಸಿಂಪಲ್ ಪ್ರೆಸೆಂಟ್, ಪಾಸ್ಟ್ ಕಂಟಿನ್ಯೂಸ್ ಅಂತೆಲ್ಲ ಹೇಳ್ತೀವಿ, ಅದು ಆಮೇಲೆ ನೋಡೋಣ. Okay, shall we take a break? ಒಂದು ಬ್ರೇಕ್ ತೊಗೊಳ್ಳೋಣ, ಬ್ರೇಕ್ ಆದಮೇಲೆ ಕಂಟಿನ್ಯೂ ಮಾಡೋಣ. ಇದು ಜಸ್ಟ್.